ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆಲ್ಲರಿಗೂ ಸುಸ್ವಾಗತ. ಇಂದು ನಾವು ಶ್ರೀ ಬನಶಂಕರಿ ಅಮ್ಮನವರ ದೇವಾಲಯಕ್ಕೆ ಬಂದಿದ್ದೇವೆ, ಬನಶಂಕರಿ ಬೆಂಗಳೂರು. ತಾಯಿ ಅಮ್ಮನವರ ನೂರ ಒಂಬತ್ತನೆಯ ವರ್ಷದ ಶ್ರೀ ಬನಶಂಕರಿ ಅಮ್ಮನವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಬಂದಿದ್ದೇವೆ. ದಿನಾಂಕ ಏಳು ಜನವರಿ ಎರಡು ಸಾವಿರದ ಇಪ್ಪತ್ತೈದರಿಂದ ದಿನಾಂಕ ಹದಿನೇಳು ಜನವರಿ ಎರಡು ಸಾವಿರದ ಇಪ್ಪತ್ತೈದರ ತನಕ ತಾಯಿ ಅಮ್ಮನವರ ದೇವಾಲಯದಲ್ಲಿ ಜಾತ್ರಾ ಮಹೋತ್ಸವ ಜರುಗುತ್ತಿದೆ. ನಾವು ಜನವರಿ ಎಂಟು ಅಂದರೆ ಬುಧವಾರ ಬಂದಿದ್ದೇವೆ. ಸಂಜೆ ಆರೂವರೆ ನಂತರ ತಾಯಿ ಅಮ್ಮನವರ ಉತ್ಸವ ನಡೆಯುತ್ತಿತ್ತು. ತೆಂಗಿನಕಾಯಿ ಈಡ್ಗಾಯಿ ಹೊಡಿದೆವು. ಮಂಜು, ಗೌರಿ, ಗಣೇಶ, ರಾಮಕೃಷ್ಣ ನಾಲ್ಕು ಜನನು ಅಮ್ಮನವರ ದೇವಸ್ಥಾನಕ್ಕೆ ಬಂದಿದ್ದೇವೆ. ತಾಯಿಯ ದರ್ಶನ ಹಾಗೂ ಆಶೀರ್ವಾದವನ್ನು ಪಡೆಯಲು ನೀವು ಸಹ ಕುಟುಂಬ ಸಮೇತರಾಗಿ ಅಮ್ಮನವರ ದರ್ಶನವನ್ನು ಪಡೆಯಲು ಬನ್ನಿ. ಇನ್ನು ಎಂಟು ದಿನ ಇರುತ್ತದೆ. ಹತ್ತು ದಿನದಲ್ಲಿ ವಿಶೇಷವಾಗಿ ಜನವರಿ ಹದಿಮೂರು ಬನದ ಹುಣ್ಣಿಮೆ ಪ್ರಯುಕ್ತ ಅಮ್ಮನವರ ದೇವಸ್ಥಾನದಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ರಥೋತ್ಸವ ಇದೆ. ಸಂಜೆ ಮುತ್ತಿನ ಪಲ್ಲಕ್ಕಿ ಉತ್ಸವ ಕೂಡ ಇರುತ್ತದೆ. ಹತ್ತು ದಿನ ಕೂಡ ಹದಿನೇಳನೇ ತಾರೀಕು ತನಕ ವಿಶೇಷ ಪೂಜಾ ಹೋಮ ಕಾರ್ಯಕ್ರಮಗಳೆಲ್ಲ ಜರುಗುತ್ತಿರುತ್ತದೆ. ಹಾಗೂ ಮಧ್ಯಾಹ್ನ ಹಾಗೂ ರಾತ್ರಿ ಬಂದಿರುವ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಕೂಡ ಇರುತ್ತೆ. ನೋಡಿ, ಅಮ್ಮನವರ ಉತ್ಸವ ಮೂರ್ತಿಯನ್ನು ದೇವಾಲಯದ ಒಳಗೆ ಕರೆದು ಒಯ್ಯುತ್ತಿದ್ದಾರೆ. ಭಕ್ತಾದಿಗಳೆಲ್ಲರೂ ತಾಯಿಯ ಹಿಂದೆ ಹೋಗುತ್ತಿದ್ದಾರೆ. ಈಗ ಗರ್ಭಗುಡಿಗೆ ತಾಯಿಯನ್ನು ಕರೆದೊಯ್ಯುತ್ತಿದ್ದಾರೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಅಮ್ಮನವರ ವಿಶೇಷವಾದ ಮಹಾಮಂಗಳಾರತಿಯನ್ನು ತೋರಿಸುತ್ತಿದ್ದೇವೆ. ನೋಡಿ, ಗರ್ಭಗುಡಿಯಲ್ಲಿರುವ ಶ್ರೀ ಬನಶಂಕರಿ ಅಮ್ಮನವರ ದರ್ಶನ ಮಾಡಿಕೊಳ್ಳಿ. ಆ ತಾಯಿಯ ಆಶೀರ್ವಾದ ಕೃಪಾ ಕಟಾಕ್ಷ ನಮ್ಮೆಲ್ಲರ ಮೇಲೂ ಸದಾ ಇರಲಿ, ಎಲ್ಲ ಸಬ್ಸ್ಕ್ರೈಬರು ಹಾಗೂ ಎಲ್ಲ ವ್ಯೂವರ್ಸ್ ಮೇಲೂ ಕೂಡ. ಬನ್ನಿ, ಆ ತಾಯಿಗೆ ಈಗ ವಿಶೇಷವಾಗಿ ಮಹಾಮಂಗಳಾರತಿ ನಡೀತಿದೆ, ವೀಕ್ಷಿಸೋಣ. ಆ ತಾಯಿಯ ಆಶೀರ್ವಾದ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗೋಣ.
ತಾಯಿ ಅಮ್ಮನವರ ಮಹಾಮಂಗಳಾರತಿಯನ್ನು ವೀಕ್ಷಿಸಿದ್ರಲ್ಲ, ತುಂಬ ಚೆನ್ನಾಗಿತ್ತಲ್ಲ ಮಹಾಮಂಗಳಾರತಿ. ಬನ್ನಿ ಈಗ ಮತ್ತು ದೇವಾಲಯದ ಒಳಗೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಶ್ರೀ ಮಹಾಗಣಪತಿಯ ದರ್ಶನ ಮಾಡಿಕೊಳ್ಳಿ. ಅಮ್ಮನವರ ಬಲಭಾಗದಲ್ಲಿ ಏಕದಂತ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಮಹಾಗಣಪತಿಯ ದರ್ಶನ ಮಾಡಿಕೊಂಡಿರಲ್ಲ, ಈಗ ಮತ್ತೊಮ್ಮೆ ತಾಯಿಯ ದರ್ಶನ ಮಾಡಿಕೊಳ್ಳಿ. ಸ್ವಲ್ಪ ಹತ್ತಿರದಿಂದ ನೋಡಿ. ಭಕ್ತಾದಿಗಳೆಲ್ಲರೂ ಬಂದಿದ್ದಾರೆ, ನಿಂಬೆಹಣ್ಣು ದೀಪ ಬೆಳಗುತ್ತಿದ್ದಾರೆ ಅಮ್ಮನವರಿಗೆ. ನಾನು ಗೌರಿ ತಾಯಿಯ ದರ್ಶನಕ್ಕಾಗಿ ಸರಸ್ವತಿ ಸಾಲಿನಲ್ಲಿ ನಿಂತಿದ್ದೇವೆ ನೋಡಿ. ಸ್ವಲ್ಪ ಸಮೀಪದಿಂದ ಅಮ್ಮನವರ ದರ್ಶನ ಮಾಡಿಕೊಳ್ಳಿ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥಕ ಸಾಧಿಕೆ ಶರಣ್ಯೆ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಶಿವನ ದರ್ಶನ ಮಾಡಿಕೊಳ್ಳಿ. ತ್ರಿಧರಂ ತ್ರಿಗುಣಾಕಾರಂ ತ್ರಿನೇತ್ರಂ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ದೇವಸ್ಥಾನದ ಹೊರಗಡೆ ತೋರಿಸ್ತಾ ಇದ್ದೀವಿ. ಬಣ್ಣ ಬಣ್ಣದ ವಿದ್ಯುತ್ ದೀಪಗಳಿಂದ ಶೃಂಗಾರಗೊಂಡಿದೆ ದೇವಾಲಯ. ತಳಿರು ತೋರಣಗಳಿಂದ ಮಾವಿನ ಸೊಪ್ಪು ಹಾಗೂ ಬಾಳೆಕಂಬ ಹಾಗೂ ಚಪ್ಪರ ಎಲ್ಲ ಹಾಕಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಲು ಎರಡು ಕಣ್ಣು ಸಾಲದು, ಅಷ್ಟು ಅದ್ಭುತವಾಗಿ ಶೃಂಗಾರ ಮಾಡಿದ್ದಾರೆ ದೇವಾಲಯಕ್ಕೆ. ದೇವಾಲಯದ ಸುತ್ತಲೂ ತೋರಿಸ್ತಾ ಇದ್ದೀವಿ ನೋಡಿ. ತಾಯಿ ಅಮ್ಮ ಶಾಕಾಂಬರಿ ಅಮ್ಮನವರನ್ನು ಕೂಡ ತೋರಿಸ್ತೀವಿ ನೋಡಿ. ಈ ಕಡೆ ಮುಂದೆ ಹೋದರೆ ಶಾಕಾಂಬರಿ ಅಮ್ಮನವರ ಗರ್ಭಗುಡಿ ಇದೆ ನೋಡಿ. ಶಾಕಾಂಬರಿ ಅಮ್ಮನವರು. ಸರ್ವಮಂಗಳ ಮಾಂಗಲ್ಯ ಶಿವೇ ಸರ್ವಾರ್ಥಕ ಸಾಧಕೆ ಶರಣ್ಯ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ತೆ. ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಮಹಾಲಕ್ಷ್ಮೀ ವಿದ್ಮಹೇ ವಿಷ್ಣುಪತ್ನೀ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ನೀವು ಸಹ ಕುಟುಂಬ ಸಮೇತರಾಗಿ ಬಂದು ಶ್ರೀ ಬನಶಂಕರಿ ಅಮ್ಮನವರ ದರ್ಶನ ಮಾಡಿಕೊಳ್ಳಿ. ಆ ತಾಯಿಯ ಆಶೀರ್ವಾದ ಕೃಪಾಕ್ಕೆ ಪಾತ್ರರಾಗಿ. ನಮ್ಮ ಚಾನಲ್ಗೆ ಏನಾದ್ರು ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ಶೇರ್ ಮಾಡಿ. Thank you for watching.